ಬ್ಯಾಲೆಟ್ ಪಾಲಿಟಿಕ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಾರುತಿ ಪಾವಗಡ. ಕಳೆದ 2 ತಿಂಗಳಿಂದ ರಾಜ್ಯಾದ್ಯಂತ ದೇಶಾದ್ಯಂತ ಚರ್ಚೆ ಆಗ್ತಾ ಇರುವಂಥದ್ದು, ನಾವು ಮತ್ತೆ ಬ್ಯಾಲೆಟ್ಗೆ ಬರಬೇಕು, ಬ್ಯಾಲೆಟಲ್ಲೇ ಚುನಾವಣೆ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯಗಳು ಕೇಳಿಬರ್ತಾ ಇದ್ವು. ಅದರಲ್ಲೂ ದೇಶದಲ್ಲಿ ಅಧಿಕೃತ ವಿರೋಧ ಪಕ್ಷದ ಸ್ಥಾನದಲ್ಲಿರುವಂತಹ ಕಾಂಗ್ರೆಸ್, ರಾಜ್ಯದಲ್ಲಿ ಆಡಳಿತವನ್ನು ಮಾಡ್ತಾ ಇರುವಂತಹ ಕಾಂಗ್ರೆಸ್ ನಾಯಕರುಗಳಿಂದಲೇ ಈ ಅಭಿಯಾನ ಶುರುವಾಗಿದೆ. Rahul Gandhi ಅವರು ಬೆಂಗಳೂರಿಗೆ ಬಂದು ಹೇಳಿದ್ರು, ಮುಂದಿನ ಚುನಾವಣೆಗಳನ್ನು ನಾವು ಬ್ಯಾಲೆಟಲ್ಲಿ ಹೋಗಬೇಕು ಅಂತ. ಈ ನಡುವೆ ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬ್ಯಾಲೆಟಲ್ಲೇ ನಾವು ಚುನಾವಣೆ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಕಾಂಗ್ರೆಸ್ ಸರ್ಕಾರ ತೆಗೆದುಕೊಂಡಿದೆ. ಅರ್ಥಾತ್ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಚುನಾವಣಾ ಆಯೋಗದ ನಿಲುವೇನು, ನಿರ್ಧಾರ ಏನು, ಈ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡೋದಕ್ಕೆ ಸ್ವತಃ ರಾಜ್ಯ ಚುನಾವಣಾ ಆಯೋಗದ ಅಧ್ಯಕ್ಷರಾದಂತಹ ಸಂಗ್ರೇಶ್ ಸರ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಮೊದಲನೇದಾಗಿ ರಾಜ್ಯ ಚುನಾವಣಾ ಆಯೋಗ ಸರ್ಕಾರ ತೆಗೆದುಕೊಂಡಂತಹ ಈ ನಿರ್ಧಾರ, ಇನ್ನು ಮೇಲೆ EVM ಬೇಡ, ಬ್ಯಾಲೆಟ್ ಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ನಿಮ್ಮ ನಿಲುವೇನು?
ರಾಜ್ಯ ಸರ್ಕಾರ ಕಳೆದ ಬಾರಿ ಸಂಪುಟ ದರ್ಜೆಯಲ್ಲಿ, ಸಂಪುಟ ಸಭೆಯಲ್ಲಿ ಬ್ಯಾಲೆಟ್ ಪೇಪರ್ ಯೂಸ್ ಮಾಡಿ ಈ ಸಲ ನಾವು ಪಂಚಾಯತ್ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಮಾಡ್ತೀವಿ ಅಂತ ಹೇಳಿದರು.
ಸಭೆಯಲ್ಲಿ
ಆ ಬಗ್ಗೆ ಕೂಡ ನಾವು ಸೂಕ್ತ ಎಲ್ಲಿ ನಿಯಮಗಳ ತಿದ್ದುಪಡಿ ಅವಶ್ಯ ಇದೆಯೋ ಅದನ್ನು ಕೂಡ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸರ್ಕಾರ ಒಂದು ಶಾಸನಾತ್ಮಕವಾದಂಥ ಒಂದು ಸರ್ಕಾರ, ಶಾಸನಗಳು ಮಾಡುವಂಥ ಅಧಿಕಾರವನ್ನು ಹೊಂದಿರುವಂಥ ಸರ್ಕಾರ. ಅವರು ಕಾಯ್ದೆ ಮತ್ತು ನಿಯಮಗಳನ್ನು ಮಾಡಿ ನಮಗೆ ಕೊಟ್ಟರೆ ನಾವು ಅದನ್ನು ಪಾಲಿಸಲೇಬೇಕಾಗ್ತದೆ. ಹೀಗಾಗಿ ನಾವು ಪಾಲಿಸಲೇಬೇಕಾಗ್ತದೆ.
ಅಂದರೆ ಮುಂದೆ ನಡೆಯುವಂತಹ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು, ಬೆಂಗಳೂರು ಗ್ರೇಟರ್ ಬೆಂಗಳೂರು ಚುನಾವಣೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಸರ್ಕಾರ ಸ್ಪಷ್ಟವಾದಂಥ ಒಂದು ನಿರ್ಧಾರಕ್ಕೆ ಬಂದು ಬ್ಯಾಲೆಟಲ್ಲೇ ಮಾಡಬೇಕು ಅಂತ ಹೇಳಿದ್ರೆ ರಾಜ್ಯ ಚುನಾವಣಾ ಆಯೋಗನೂ ಕೂಡ ಮಾನಸಿಕವಾಗಿ ರೆಡಿಯಾಗಿದೆ.
ಸರ್ಕಾರ ಸಂಬಂಧಪಟ್ಟ ಕಾಯ್ದೆಗಳನ್ನು ಮತ್ತು ನಿಯಮಾವಳಿಗಳನ್ನು ಸೂಕ್ತ ತಿದ್ದುಪಡಿ ಮಾಡಿ ಕೊಟ್ಟರೆ ನಾವು ಅದನ್ನು ಪಾಲಿಸಲೇಬೇಕಾಗ್ತದೆ.
ಏನು ವ್ಯತ್ಯಾಸ ಸರ್ ಬ್ಯಾಲೆಟು ಮತ್ತು EVM ಚುನಾವಣೆ ಆದರೆ? ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಅವರು ಹೇಳ್ತಿದ್ದಾರೆ EVMನ್ನು ಹ್ಯಾಕ್ ಮಾಡ್ಬೋದು ಅಂತ. ತಾವು ಒಬ್ಬ ಸಂವಿಧಾನದತ್ತವಾದಂಥ ಒಂದು ಸ್ಥಾನದಲ್ಲಿ ಕೂತು EVM ಯಾಕಾಗುತ್ತೆ ಅನ್ನೋದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ?
ಇಲ್ಲ, ನಾನು ಆ ಬಗ್ಗೆ ಹೇಳಲು ಎಕ್ಸ್ಪರ್ಟ್ ಅಲ್ಲ, ಅದರಲ್ಲಿ ಪರಿಣಿತಿಯನ್ನು ಹೊಂದಿಲ್ಲ. ಆದರೆ ಆರೋಪಗಳು ಬರ್ತಾ ಇದ್ದಾವೆ ಅಷ್ಟೇ. ಮತ್ತು ಸುಪ್ರೀಂ ಕೋರ್ಟ್ ಕೂಡ ಮೊನ್ನೆ ಸರ್ವೋಚ್ಚ ನ್ಯಾಯಾಲಯ ತನ್ನ ತೀರ್ಪಿನಲ್ಲಿ EVM the ಒಂದು ಜೆನ್ವಿನ್ನೆಸ್ ಬಗ್ಗೆ ಒಂದು ತೀರ್ಪನ್ನು ಕೊಟ್ಟಿದೆ. ಅದ್ರ ಬಗ್ಗೆ ನಾನು ಏನು ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಈ ಬ್ಯಾಲೆಟ್ ಪೇಪರನ್ನು ಯೂಸ್ ಮಾಡಬಾರ್ದು, EVM ಅಷ್ಟೇ ಯೂಸ್ ಮಾಡ್ಬೇಕಂತ ಎಲ್ಲಿ ಹೇಳಿಲ್ಲ.
ಯಾವುದೇ ಸಂವಿಧಾನದಲ್ಲಿಯೂ ಇಲ್ಲ, ಯಾವುದೇ ಕಾಯ್ದೆ ನಿಯಮಾವಳಿಗಳಿಲ್ಲ, ಯಾವುದೇ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲೂ ಇಲ್ಲ. ಆದರೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು EVMಗಳ ಒಂದು ಜೆನ್ವಿನ್ನೆಸ್ ಬಗ್ಗೆ ಒಂದು ತೀರ್ಪನ್ನು ಕೊಟ್ಟಿದೆ. ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ.
ಓಕೆ ಸರ್, ಈಗ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಇರೋದ್ರಿಂದ ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ EVM ಬೇಡ, ಬ್ಯಾಲೆಟನ್ನೇ ಬಳಸಬೇಕು ಅನ್ನುವಂತಹ ಒಂದು ಚರ್ಚೆ ರಾಜ್ಯ ಸರ್ಕಾರ ಆರಂಭ ಮಾಡಿದೆ. ತಾವು ಹೇಳಿದಂತೆ ಅಧಿಕೃತವಾದಂತಹ ಒಂದು ತಿದ್ದುಪಡಿಯನ್ನು ಮಾಡಿ ತಮಗೆ ಆ ಒಂದು ಆದೇಶ ಪತ್ರ ರಾಜ್ಯ ಸರ್ಕಾರದಿಂದ ಬಂದಿದ್ದೆ ಆದರೆ ನೀವು ಬ್ಯಾಲೆಟಲ್ಲೇ ಚುನಾವಣೆ ಮಾಡೋದಕ್ಕೆ ರೆಡಿಯಾಗಿದ್ದೀರಾ, ತಯಾರಾಗಿದ್ದೀರಾ?
ಆದೇಶ ಪ್ರತಿ ಅಲ್ಲ, ಆದೇಶ ಪತ್ರ ಅಲ್ಲ, ಕಾಯ್ದೆ ತಿದ್ದುಪಡಿ ಆಗಬೇಕಾಗ್ತದೆ, ನಿಯಮಗಳು ತಿದ್ದುಪಡಿ ಆಗ್ತದೆ. ಆಲ್ರೆಡಿ ನಮ್ಮ ಕಾಯ್ದೆ ಇದ್ದಾವೆ. ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ಯ ನಿಯಮಾವಳಿಗಳಲ್ಲಿ ಕಂಡಕ್ಟ್ ಆಫ್ ಚುನಾವಣೆ ನಡೆಸುವ ನಿಯಮಾವಳಿಗಳು ಮಾಡಿಕೊಂಡಿದ್ದಾರೆ. ಅದರಲ್ಲಿ ಕೂಡ ಬ್ಯಾಲೆಟ್ ಪೇಪರು ಅಥವಾ EVM ಅಂತಿದೆ. ಕರ್ನಾಟಕ ಮುನ್ಸಿಪಾಲಿಟೀಸ್ ಆ್ಯಕ್ಟ್ ಅಡಿ ಮಾಡಿದಂಥ ಕಂಡಕ್ಟ್ ಆಫ್ ಎಲೆಕ್ಷನ್ಸ್ ರೂಲ್ಸ್ನಲ್ಲಿ ಕೂಡ ಬ್ಯಾಲೆಟ್ ಪೇಪರ್ಗೂ ಇದೆ, EVMಗಿದೆ. ಈಗಾಗಲೇ ಆ ಒಂದು ಕಾಯ್ದೆ ಎರಡೂ ಇರೋದ್ರಿಂದ ನೀವು ಅದನ್ನಾರು ಯೂಸ್ ಮಾಡ್ಬೋದು, ಇದನ್ನಾರು ಯೂಸ್ ಮಾಡ್ಬೋದು ಅನ್ನೋದರ ಬಗ್ಗೆ ನಿಯಮಾವಳಿಗಳು ಇರೋದರಿಂದ ನಾವು ಈಗ ಅವರು ಸರ್ಕಾರದವರು ಬ್ಯಾಲೆಟ್ ಪೇಪರ್ ಮಾತ್ರ ಮಾಡಬೇಕು ಅಂತೇಳಿ ಅದು ನಾವು ನೋಡಬೇಕಾಗಿದೆ. ಬರಬೇಕದು ನಮ್ಮ ಹತ್ರ ಆದೇಶ ಪತ್ರ ಅಲ್ಲ, ತಿದ್ದುಪಡಿ ಮುಖಾಂತರ ನಮಗೆ ಬರಬೇಕು.
ಸರ್, ಸರ್ಕಾರ ಆ ನಿರ್ಧಾರ ಮಾಡಿ ತದ ಬಳಿಕ ನೀವು ಕೂಡ ಒಂದು ವೇಳೆ EVM ಬೇಡ ಬ್ಯಾಲೆಟ್ಗೆ ಹೋಗ್ತೀವಿ ಅಂತ ನಿರ್ಧಾರವನ್ನು ಮಾಡಿದ್ದೇ ಆದರೆ ಕೇಂದ್ರ ಸರ್ಕಾರ ನಿಮ್ಗೇನಾದರೂ ಸೂಚನೆ ಕೊಡ್ಬೋದಾ? ಕೇಂದ್ರ ಸರ್ಕಾರದ ಅಡಿಯಲ್ಲಿ ರಾಜ್ಯ ಚುನಾವಣಾ ಆಯೋಗ ಬರೋದಿಲ್ವಾ ಅಂತ?
ಇಲ್ಲ, ನಾವು ಯಾವುದೇ ಸರ್ಕಾರಕ್ಕೆ ಅಧೀನರಲ್ಲ, ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕೂ ಆಗಲಿ. ಆದರೆ ಸಂವಿಧಾನದ ಅಡಿ ಇದೊಂದು ಸಾಂವಿಧಾನಿಕವಾದಂಥ ಸ್ವತಂತ್ರ ಸಂಸ್ಥೆ. ಹಾಗೆಯೇ ಕೇಂದ್ರ ಚುನಾವಣಾ ಆಯೋಗವೂ ಕೂಡ ಸಂವಿಧಾನದತ್ತವಾದಂಥ ಸ್ವತಂತ್ರ ಸಂಸ್ಥೆ. ನಾನಾಗಲಿ ಕೇಂದ್ರ ಚುನಾವಣಾ ಆಯೋಗ ಆಗಲಿ ಯಾವುದೇ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡುವುದಿಲ್ಲ. ನಾವು ಸ್ವತಂತ್ರ ಸಂಸ್ಥೆಗಳು. ಹೀಗಾಗಿ ಆ ಕೇಂದ್ರ ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶ ಮಾಡುವಂಥದ್ದು ಅಥವಾ ನಮಗೆ ಸೂಚನೆ ಕೊಡುವಂಥದ್ದು ಯಾವುದೇ ಅಧಿಕಾರವನ್ನು ಅವರು ಹೊಂದಿಲ್ಲ.
ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತ ಹೇಳಿದ್ರೆ, ಬಹುತೇಕ ರಾಜ್ಯಗಳಲ್ಲಿ ಕಾಂಗ್ರೆಸ್ ಸೇರಿದಂತೆ ಹಲವು ವಿರೋಧ ಪಕ್ಷದ ಪಕ್ಷಗಳು EVM ಬಗ್ಗೆ ಭಾಳಷ್ಟು ಸಂಶಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾವೆ ಕಾಲ ಕಾಲಕ್ಕೆ. ಅದು 2014ರಿಂದ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು. ಯಾವುದಾದ್ರು ಒಂದು ವಿಧಾನಸಭಾ ಚುನಾವಣೆ ನಡೆದಾಗಲೂ ಅದು ಚರ್ಚೆ ಆಗುತ್ತೆ. ಈಗ ಬಿಹಾರದಲ್ಲೂ ಕೂಡ ಅದೇ ಚರ್ಚೆ ಆಗ್ತಿದೆ, ಈ ಹಿಂದೆ ಕರ್ನಾಟಕದಲ್ಲೂ ಕೂಡ ಅದೇ ಚರ್ಚೆ ಆಗಿತ್ತು. ಆದರೆ ಅಲ್ಲಿ ಕೇಂದ್ರದಲ್ಲಿರುವಂತಹ ಕೇಂದ್ರ ಸರ್ಕಾರ EVM ಬಗ್ಗೆ ಭಾಳಷ್ಟು ವಿಶ್ವಾಸ ಇದೆ. ಕೇಂದ್ರ ಸರ್ಕಾರ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ BJP ನಾಯಕರು EVM ಬಗ್ಗೆ ಭಾಳಷ್ಟು ಆಸಕ್ತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹೀಗಾಗಿ ಒಬ್ಬರು EVM ಬೇಡ ಅಂತ, ಇನ್ನೊಬ್ಬರು ಬ್ಯಾಲೆಟ್ ಬೇಕು ಅಂತ. ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಜ್ಯ ಚುನಾವಣಾ ಆಯೋಗ ಮತ್ತು ಕೇಂದ್ರ ಚುನಾವಣಾ ಆಯೋಗ, ಕೇಂದ್ರ ಚುನಾವಣಾ ಆಯೋಗಕ್ಕೆ ಸದ್ಯಕ್ಕಂತೂ ಲೋಕಸಭಾ ಚುನಾವಣೆ ಇಲ್ಲ, ಹಾಗಾಗಿ ಅದ್ರ ಬಗ್ಗೆ ಚಿಂತನೆ ಮಾಡೋದಿಲ್ಲ. ಈಗ ರಾಜ್ಯ ಚುನಾವಣಾ ಆಯೋಗದ ಮುಂದೆ ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇರೋದ್ರಿಂದ ನಿಮ್ಮ ಮುಂದೆ ಆಯ್ಕೆ ಇದೆ. ಹಾಗಾಗಿ ನಿಮ್ಮ ಅಂತಿಮ ತೀರ್ಮಾನ ಯಾವ ರೀತಿಯಾಗಿರುತ್ತೆ ಅಂತ.
ಕಾಯ್ದೆಗಳ ಮುಖಾಂತರ, ನಿಯಮಗಳ ಮುಖಾಂತರ ನೀವು ಬ್ಯಾಲೆಟ್ ಪೇಪರ್ ಮಾಡಿರಿ ಅಂತ ಹೇಳಿದಾಗ ನಾವು ಅದನ್ನು ಪಾಲಿಸಲೇಬೇಕಾಗ್ತದೆ. ಹೀಗಾಗಿ ನಾವು ಅದನ್ನು ಕಾರ್ಯರೂಪದಲ್ಲಿ ತರ್ತೇವೆ.
ಸರ್, ನನಗಿರೋ ಮಾಹಿತಿ ಪ್ರಕಾರ, ತಮಗೂ ಕೂಡ ಮಾಹಿತಿ ಇರ್ಬೋದು, 1982ರಿಂದಲೂ ಕೂಡ EVM ಬಗ್ಗೆ ಚರ್ಚೆ ಆಗ್ತಿದೆ. EVM ಮೊದಲು ಕೆಲವೊಂದಷ್ಟು ಕ್ಷೇತ್ರಗಳಲ್ಲಿ ಮಾತ್ರ ಸೆಲೆಕ್ಟಿವ್ ಆಗಿ ಬಳಕೆ ಮಾಡಿದ್ರು. ಆದರೆ 2004 82ರಲ್ಲಿ
1982ರಲ್ಲಿ ಕೇರಳದ ಒಂದು ವಿಧಾನಸಭಾ ಸಂಸ್ಥೆಯಲ್ಲಿ ಈ EVM ಅನ್ನು ಪ್ರಥಮ ಬಾರಿಗೆ ಉಪಯೋಗ ಮಾಡಿದರು.
ಎಸ್ ಸರ್ ಉಪಯೋಗ ಮಾಡಿದ್ರು. ತದ ಬಳಿಕ 2004ರಿಂದ ಬಹುತೇಕ
1999ರಲ್ಲಿ ಕೆಲವಷ್ಟು ಲೋಕಸಭಾ ಚುನಾವಣೆಗೂ ಕೂಡ EVM ಅನ್ನು ಉಪಯೋಗ ಮಾಡಿದರು.
ಕ್ಷೇತ್ರಗಳಲ್ಲಿ ಮಾತ್ರ ಮಾಡಿದ್ರು. 2004ರಲ್ಲಿ ಇಡೀ ಇಡೀ ದೇಶಾದ್ಯಂತ EVM ಅನ್ನು 2004 ಆಯಿತು, 2009ರ ಲೋಕಸಭಾ ಚುನಾವಣೆ ಆಯಿತು, 2014, 19, 24 ಈ ನಡುವೆ ಬಂದಂತಹ ಹಲವು ರಾಜ್ಯಗಳ ವಿಧಾನಸಭಾ ಚುನಾವಣೆಗಳು, ಈ ಎಲ್ಲ ಕಡೆನೂ ಕೂಡ EVM ಬಳಕೆ ಮಾಡಿದ್ದಾರೆ. EVM ಬಳಕೆ ಮಾಡೋದ್ರಿಂದ ಇರುವ ಉಪಯೋಗಗಳೇನು ಅಂತ, ಬಳಕೆ ಮಾಡೋದ್ರಿಂದ ಇರುವಂತಹ ಉಪಯೋಗ ಮಾಡೋದ್ರಿಂದ
EVM ಮಾಡೋದ್ರಿಂದ ಅಂದರೆ ಅವರು ಹೇಳುವ ಹಾಗೆ ಏನೋ ಇದೊಂದು ಟೆಕ್ನಾಲಜಿ ಮತ್ತು ಬೇಗ ನಿಮಗೆ ಫಲಿತಾಂಶ ಬರ್ತದೆ, ಸಮಯ ಭಾಳಷ್ಟು ತೆಗೆದುಕೊಳ್ಳುವುದಿಲ್ಲ ಅಂತ ಒಂದು ಅನುಕೂಲತೆಯನ್ನು ನಾವು ತಿಳ್ಕೊಂಡಿದ್ದೇವೆ.
ಎಸ್ ಇಷ್ಟೆಲ್ಲ ಅನುಕೂಲತೆಗಳು ಇರುವಂತಹ EVM ಮೇಲೆ ಏಕಾಏಕಿ ಸಂಶಯಗಳು ಬರ್ತಾ ಇದ್ದಾವೆ. ನಾನು ಹಿಂದೆನೂ ಕೂಡ ಕೇಳಿದೆ ನಿಮಗೆ, 2013ರಿಂದ ಇತ್ತೀಚೆಗೆ 2014ರಿಂದ ಇತ್ತೀಚಿನ ಚುನಾವಣೆಗಳು, ಅದು ವಿಧಾನಸಭಾ ಬೇರೆ ಬೇರೆ ರಾಜ್ಯಗಳ ವಿಧಾನಸಭಾ ಚುನಾವಣೆ ಆಗಿರ್ಬೋದು, ನಡೆದಂತಹ 3 ಲೋಕಸಭಾ ಚುನಾವಣೆಗಳಾಗಿರ್ಬೋದು, ಹಲವು ಅನುಮಾನಗಳು ಸೃಷ್ಟಿಯಾಗಿದೆ. ಹೀಗಾಗಿ ಈಗ EVM ಬೇಡ, ನಮಗೆ ಬ್ಯಾಲೆಟ್ ಬೇಕೇ ಬೇಕು ಅಂತ. ಅದರಲ್ಲೂ ಕಾಂಗ್ರೆಸ್ ಎಲ್ಲೆಲ್ಲ ಅಧಿಕಾರದಲ್ಲಿದೆಯೋ ಆ ರಾಜ್ಯಗಳಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಇದನ್ನು ಅಡಾಪ್ಟ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. EVM ಬೇಡ, ಬ್ಯಾಲೆಟ್ ತರಬೇಕು ಅಂತ ಹೇಳ್ಬಿಟ್ಟು. ಬಹುತೇಕ ರಾಜ್ಯದಲ್ಲಂತೂ EVM ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಒಪ್ಪೋದು ಭಾಳ ಅನುಮಾನ. ಈಗಾಗಲೇ 2 ಬಾರಿ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಸುದೀರ್ಘವಾಗಿ ಚರ್ಚೆ ಆಯಿತು. ಎಲ್ಲ ಸಚಿವರು ಅಭಿಪ್ರಾಯಗಳನ್ನು ಕೊಟ್ಟರು. EVM ಮೇಲೆ ಬಹಳಷ್ಟು ಅನುಮಾನಗಳಿದ್ದಾವೆ ಅನ್ನುವಂಥನ್ನು ಕೂಡ ಹೇಳಿದ್ರು, ಬಹಿರಂಗವಾಗಿ ಕೂಡ ಹೇಳಿದ್ರು, ಇನ್ಸೈಡು ಕೂಡ ಅದೇ ಚರ್ಚೆ ಆಗಿದೆ. ಅದಾದ ಬಳಿಕ HK Patil ಹೇಳಿದ್ದಾರೆ, ಮುಂದೆ ಬರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ EVM ಬಳಕೆ ಮಾಡೋದಿಲ್ಲ, ಬ್ಯಾಲೆಟ್ ಪೇಪರನ್ನು ಬಳಕೆ ಮಾಡ್ತೀವಿ ಅಂತ. ಬ್ಯಾಲೆಟ್ ಪೇಪರ್ ಬಳಕೆ ಮಾಡೋದ್ರಿಂದ ನಕಲಿ ಓಟುಗಳು ಜಾಸ್ತಿ ಆಗ್ಬೋದು ಅನ್ನುವಂಥ ಒಂದು ಚರ್ಚೆ ಕೂಡ ಇದೆ. ತಾವು ಇದಕ್ಕೆ ಏನು ಹೇಳ್ತೀರಾ ಅಂತ?
ಇಲ್ಲ ಇಲ್ಲ ಇಲ್ಲ, ಹಾಗೆಲ್ಲ ಆಗೋದಿಲ್ಲ. ನಾವು ಸೂಕ್ತವಾದ ಒಂದು ಕ್ರಮ ತೆಗೆದುಕೊಳ್ತೇವೆ. ಚುನಾವಣಾ ಆಯೋಗದ ಮುಖಾಂತರ ಕಟ್ಟುನಿಟ್ಟಾದ <clears throat> ಚುನಾವಣೆ ವ್ಯವಸ್ಥೆಯನ್ನು ಮಾಡ್ತೇವೆ. ಅಕ್ರಮವಾದಂಥ ಮತದಾನ ಈಗ ಮಾಡಲಿಕ್ಕಾಗಲ್ಲ, ಯಾಕಂದರೆ ನಾವೆಲ್ಲ ಮತಗಟ್ಟೆಗಳಿಗೆ ನಾವು CCTVಯನ್ನು ಅಳವಡಿಸ್ತೇವೆ. ಯಾಕಂದರೆ ಕೇಂದ್ರ ಚುನಾವಣಾ ಆಯೋಗವೂ ಕೂಡ ಮುಖ್ಯ ಚುನಾವಣಾ ಅಧಿಕಾರಿಗಳಿಗೆ ಮತ್ತು ಎಲ್ಲ ರಾಜ್ಯಗಳಿಗೆ 100% ನಾವು CCTVಯನ್ನು ವೆಬ್ಕಾಸ್ಟಿಂಗ್ ಅಂತ ಹೇಳ್ತೇವೆ. CCTVಗಳನ್ನು ಅಳವಡಿಸಬೇಕು ಅಂತ ಹೇಳಿ ಅವರು ಸುತ್ತೋಲೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಸುತ್ತೋಲೆಯ ಪ್ರಕಾರ ನಾವು ಕೂಡ ಅದೇ ರೀತಿ ನಾವು ಸುತ್ತೋಲೆಯನ್ನು ಹೊರಡಿಸ್ತೇವೆ. ಎಲ್ಲ ಮತಗಟ್ಟೆಗಳಿಗೂ ನಾವು CCTVಯನ್ನು ಅಳವಡಿಸ್ತೇವೆ. ಅಲ್ಲಿ ಅಕ್ರಮ ಮತದಾನ ಮಾಡಲಿಕ್ಕಾಗಲ್ಲ. ಅಕ್ರಮ ಮತದಾನ ಮಾಡಲಿಕ್ಕೆ ಬಂದರು ಅಂತಂದರೆ ನಮ್ಮ CCTVಯಲ್ಲಿ ರೆಕಾರ್ಡ್ ಇರ್ತದೆ, ಪೊಲೀಸ್ ಕೇಸ್ ಹಾಕ್ತೇವೆ, ಕಟ್ಟುನಿಟ್ಟಾದಂಥ ಕ್ರಮ ತೆಗೆದುಕೊಳ್ತೇವೆ ಕಾಯ್ದೆ ಪ್ರಕಾರ. ಹೀಗಾಗಿ ಅಕ್ರಮ ಮತದಾನ ಬ್ಯಾಲೆಟ್ ಪೇಪರ್ ಯೂಸ್ ಮಾಡೋದ್ರಿಂದ ಆಗ್ತದೆ ಅನ್ನೋದು ದೂರದ ಮಾತು.
ಇದನ್ನ BJP ಸೇರಿದಂತೆ ಹಲವು ವಿರೋಧ ಪಕ್ಷಗಳು ಹೇಳ್ತಾನೆ ಇದ್ದಾವೆ. ಕಾಂಗ್ರೆಸ್ ಅವರು ಹಿಂದೆ ಹಲವು ಚುನಾವಣೆಗಳನ್ನು 70 ವರ್ಷ ಗೆದ್ದಿದ್ದೇ ಈ ರೀತಿ ರಿಗ್ಗಿಂಗ್ ಪಾಲಿಟಿಕ್ಸ್ ಮೇಲೆ. ಹೀಗಾಗಿ ಮತ್ತೆ ಹಳೆ ಪದ್ಧತಿಯನ್ನು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಅವರು ಹೋಗ್ತಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಮಾಡ್ತಿದ್ದಾರೆ. ಜೊತೆಗೆ ರಾಜ್ಯ ಚುನಾವಣಾ ಆಯೋಗದ ದಿಕ್ಕನ್ನು ಕೂಡ ತಪ್ಪಿಸುವಂಥ ಒಂದು ಕೆಲಸ ರಾಜ್ಯ ಸರ್ಕಾರ ಮಾಡ್ತಿದೆ ಅನ್ನುವಂತಹ ಒಂದು ಟೀಕೆಗಳನ್ನು ಕೂಡ ಈಗಾಗಲೇ ವಿಪಕ್ಷದವರು ಮಾಡ್ತಾ ಇದ್ದಾರೆ.
ಹಿಂದೆ ಯಾವ ರೀತಿ ಮತದಾನ ಆಗ್ತಿತ್ತು, ಮತಪತ್ರದ ಮುಖಾಂತರ ರಿಗ್ಗಿಂಗ್ ಆಗ್ತಿತ್ತು ಅನ್ನುವಂಥ ಮಾತು, ಯಾಕೆಂದರೆ ನಮಗೆ ಆ ಒಂದು ಮಾಹಿತಿ ಇರೋದಿಲ್ಲ, ಪೇಪರ್ಗಳಲ್ಲಿ ಓದಿರ್ತೇವೆ ಅಷ್ಟು ಮಾತ್ರ. ಯಾರು ಮಾಡಿದರು ಅನ್ನೋದು ಮುಖ್ಯ. ಯಾರು ರಿಗ್ಗಿಂಗ್ ಮಾಡಿದರು, ಏನು ಕಾಂಗ್ರೆಸ್ನವ್ರು ಮಾಡಿದರು ಮತ್ತು ಬೇರೆ ಪಕ್ಷದವರು ಮಾಡಿದರು ಅನ್ನೋ ಮಾಹಿತಿ ನಮಗಿಲ್ಲ, ಆಯಿತಾ?
ಎಸ್,
ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಈಗ ಎರಡನೇದ್ದು ಹೇಳಿದರೆ ನೀವು ಚುನಾವಣಾ ಆಯೋಗದ ದಿಕ್ಕನ್ನೇ ತಪ್ಪಿಸ್ತಾ ಇದ್ದಾರೆ ಅಂತೇಳಿ ಬ್ಯಾಲೆಟ್ ಪತ್ರದ ಮುಖಾಂತರ ಮಾಡಿ ಏನಂತೆ, ನಾವೇನು ಯಾವ ದಿಕ್ಕು ತಪ್ಪಕ್ಕಾಗಲ್ಲ. ಚುನಾವಣಾ ಆಯೋಗ, ರಾಜ್ಯ ಚುನಾವಣಾ ಆಯೋಗ ಸ್ವತಂತ್ರ ಸಂಸ್ಥೆ ಆಗಿರುವುದರಿಂದ, ಕಾಯ್ದೆ ಪ್ರಕಾರ ಸಂವಿಧಾನದ ಪ್ರಕಾರ ನಡ್ಕೊಳ್ತಾ ಇರುವುದರಿಂದ ನಾವು ನಮ್ಮನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಆಗಲ್ಲ.
ಅಂದರೆ ನಿಮ್ಮ ಪ್ರಕಾರ ಬ್ಯಾಲೆಟ್ ಪೇಪರಲ್ಲಿ ನಡೆದರೆ ಚುನಾವಣೆ ಸರಿಯಾಗಿ ನಡೆಯುತ್ತೆ ಅನ್ನೋದು ತಮ್ಮ ವಾದ.
ಇಲ್ಲ, ನೀವು ಕೇಳಿದ ಪ್ರಶ್ನೆಗೆ ದಿಕ್ಕು ತಪ್ಪಿಸೋದು ಬಗ್ಗೆ ಕೇಳಿದರೆ ಹೇಳಿದೆ ನಾನು, ನನ್ನ ವಾದಲ್ಲ. ಕಾಯ್ದೆ ಪ್ರಕಾರ ಸಂವಿಧಾನದ ಪ್ರಕಾರ ಏನಿದೆಯೋ ಅದನ್ನು ನಾವು ಮಾಡಲೇಬೇಕಾಗ್ತದೆ. ಇದರಲ್ಲಿ ನನ್ನ ಸ್ವಂತ ಅಭಿಪ್ರಾಯ ಬರೋದಿಲ್ಲ. ಅದಕ್ಕೆ ಕಾಯ್ದೆ ಪ್ರಕಾರ ನಿಯಮಾವಳಿ ಪ್ರಕಾರ ಯಾವ ಏನೋ ಏನು ಮಾಡಬೇಕು ಅನ್ನುವಂಥದ್ದು ಇರುತ್ತಲ್ಲ, ಅದ್ರ ಪ್ರಕಾರ ಮಾತ್ರ ಮಾಡಬೇಕಾಗ್ತದೆ. ಅದರಲ್ಲಿ ಸ್ವಂತ ಅಭಿಪ್ರಾಯಕ್ಕೆ ಮಾನ್ಯತೆ ಇರೋಲ್ಲ.
ಎಸ್ ಸರ್, ಈಗ EVM ಮೇಲೆ ಚುನಾವಣೆ ಮಾಡೋದ್ರಿಂದ ಒಂದು ದೊಡ್ಡ ಅನುಕೂಲ ಏನಂತ ಹೇಳಿದ್ರೆ ಬೇಗ ಚುನಾವಣಾ ಫಲಿತಾಂಶ ಬರುತ್ತೆ, ಸಿಗುತ್ತೆ ಅಂತ. ಆದರೆ ಬ್ಯಾಲೆಟಲ್ಲಿ ನಾವು ಚುನಾವಣೆ ಮಾಡೋದ್ರಿಂದ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬೇಕಿದ್ರೆ ಒಂದು ದಿನದಲ್ಲಿ ನಮಗೆ ಫಲಿತಾಂಶ ಸಿಗ್ಬೋದು. ಆದರೆ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆ ಅಂದಾಗ ಮತದಾರರ ಪಟ್ಟಿ ದೊಡ್ಡದಾಗಿರುತ್ತೆ, ಹಂಗಾಗಿ ಫಲಿತಾಂಶ ಭಾಳಷ್ಟು ತಡವಾಗುತ್ತೆ ಅನ್ನುವಂಥ ಒಂದು ಅಭಿಪ್ರಾಯ ಕೂಡ ಇದೆ. ಹೀಗಾಗಿ ಚುನಾವಣೆ ಕಾಲಕಾಲಕ್ಕೆ ಭಾಳಷ್ಟು ಬದಲಾವಣೆಗಳನ್ನು ಮಾಡ್ತಾ ಬಂತು, ಅದನ್ನು ಭಾಳಷ್ಟು ಸರಳೀಕರಣ ಮಾಡ್ತಾ ಬಂತು. ಆ ಹಿನ್ನೆಲೆಯಲ್ಲಿ EVM ಅನ್ನುವಂಥದ್ದು ಕೂಡ ಬಂದಿದ್ದು. ಒಂದು ಕಡೆ ಇದು ಸರಳೀಕರಣ, ಆದಷ್ಟು ಬೇಗ ಫಲಿತಾಂಶ ಬರುತ್ತೆ ಅನ್ನುವಂತಹ ಒಂದು ಕಾರಣಕ್ಕೋಸ್ಕರ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ? ಅಂದರೆ EVM ಬಳಸೋದ್ರಿಂದ ಒಂದು ಸರಳೀಕರಣವಾಗಿ ಚುನಾವಣೆ ಆಗುತ್ತೆ, ಬ್ಯಾಲೆಟ್ ಪೇಪರ್ ಬಳಸಿದ್ರೆ ದಿನಗಟ್ಟಲೆ ಮತ ಎಣಿಕೆ ಮಾಡಬೇಕಾಗುತ್ತಲ್ಲ ಅಂತ.
ಈಗ ತಾವು ಹೇಳಿದರೆ ವಿಧಾನಸಭಾ ಲೋಕಸಭಾ ಚುನಾವಣೆಗಳಲ್ಲಿ ಬ್ಯಾಲೆಟ್ ಪೇಪರ್ ಆದರೆ ಭಾಳ ತಡವಾಗಿ ಬರುತ್ತೆ ಅಂಥೇಳಿ, ಅದು ನಮ್ಮ ರಾಜ್ಯ ಚುನಾವಣಾ ಆಯೋಗದ ಅಧೀನದಲ್ಲಿ ಬರೋದಿಲ್ಲ.
ಅದು ಬರಲ್ಲ ಬರಲ್ಲ ನಂಗೆ ಗೊತ್ತು.
ನಮಗೆ ಪಂಚಾಯತ್ ರಾಜ್ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮಾತ್ರ ಸಂಬಂಧಪಟ್ಟಿದ್ದು.
ಹೌದು,
ಮತ್ತು ಇನ್ನೊಂದು ನೀವು ಪ್ರಶ್ನೆಯನ್ನು ಕೇಳಿದ್ರಿ, ಏನು
ಆದಷ್ಟು ಬೇಗ ಸರಳೀಕರಣ ಸಮಯ.
ಸಮಯ ಉಳಿತಾಯದ ಬಗ್ಗೆ ಕೇಳಿದ್ರಿ, ಸರಳೀಕರಣ ಮತ್ತು ಸಮಯ ಉಳಿತಾಯದ ಬಗ್ಗೆ. ಕೇವಲ ಸಮಯ ಉಳಿತಾಯವನ್ನೇ ಒಂದು ಏನೋ ದೃಷ್ಟಿಯಾಗಿಟ್ಟುಕೊಂಡು ನಮಗೆ EVM ಬೇಕು, ಮತಪತ್ರ ಬೇಡ ಅಂತ ಹೇಳೋಕ್ಕಾಗಲ್ಲ. ನಾವು ಅದರ ಒಂದು ಅನುಕೂಲತೆ ಮತ್ತು ಅದರ ಒಂದು ಪಾರದರ್ಶಕತೆ ಅನ್ನು ನಾವು ಕೂಡ ನೋಡಬೇಕಾಗ್ತದೆ. ಸಮಯ EVMನಲ್ಲಿ ಭಾಳ ಕಡಿಮೆದಲ್ಲಿ ರಿಸಲ್ಟ್ ಬರ್ತದೆ, ಬ್ಯಾಲೆಟ್ ಪೇಪರ್ ಯೂಸರ್ ಮಾಡೋದ್ರಿಂದ ಭಾಳ ಸಮಯ ತೊಗೊಳ್ತದೆ, ಅದು ಮುಖ್ಯ ಅಲ್ಲ. ಜನರ ಒಂದು ಇದು ನಂಬಿಕೆ ಕೂಡ ಗಮನವನ್ನು ನಾವು ಇಟ್ಕೋಬೇಕಾಗ್ತದೆ. ನಾನೇನೀಗ ಕಮೆಂಟ್ ಮಾಡೋಕ್ಕಾಗಲ್ಲ, ನಾ EVM ಬಗ್ಗೆ ಕಮೆಂಟ್ ಮಾಡೋಕ್ಕಾಗಲ್ಲ ಮತ್ತು ಬ್ಯಾಲೆಟ್ ಪೇಪರ್ ಬಗ್ಗೆ ಕಮೆಂಟ್ ಮಾಡೋಕ್ಕಾಗಲ್ಲ. ನಂದು ಒಂದೇ ಸ್ಪಷ್ಟನೆ ಏನಪ್ಪ ಅಂದರೆ, ಸರ್ಕಾರ ಯಾವ ರೀತಿ ಕಾಯ್ದೆ ರೂಪಿಸಿ ಶಾಸನ ಮಾಡುವಂಥ ಅಧಿಕಾರ ಹೊಂದಿರುವಂಥ ಸರ್ಕಾರ ಯಾವ ಕಾಯ್ದೆಯನ್ನು ಮಾಡಿ ನಮ್ಗೆ ಕೊಡ್ತದೋ ಅದನ್ನು ನಾವು ಫಾಲೋ ಮಾಡ್ತೇವೆ. ಇದರಲ್ಲಿ ವೈಯಕ್ತಿಕವಾದಂಥ ಅಭಿಪ್ರಾಯ ಇರಲ್ಲ.
ಓಕೆ ಸರ್, ಮೊನ್ನೆ ತೆಗೆದುಕೊಂಡಂತಹ ಸರ್ಕಾರದ ನಿರ್ಧಾರ ಬಗ್ಗೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಮಾಹಿತಿ ಕೊಡ್ತೀನಿ ಸರ್. ರಾಜ್ಯ ಸರ್ಕಾರ
ಇಲ್ಲ ಇಲ್ಲ, ಇನ್ನೂ ಬಂದಿಲ್ಲ. ನಾವು ಕಾಯ್ದು ನೋಡ್ತಾ ಇದ್ದೇವೆ, ಯಾವ ರೀತಿ ಬರ್ತದೋ ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ದೀವಿ. ಇನ್ನು ನಮಗೇನು ಮಾಹಿತಿ ಬರೋಲ್ಲ, ಕಾಯ್ದೆ ಬಂದ್ಬಿಡ್ತದೆ, ಅದು ಪಬ್ಲಿಕ್ಕಿಗೆ, ಅದು ಎಲ್ಲರೂ ಕೂಡ, ನೀವು ಕೂಡ ನೋಡ್ಬೋದು, ಎಲ್ಲ ಇಡೀ ನಮ್ಮ ರಾಜ್ಯದ ಎಲ್ಲ ನಾಗರಿಕರು ಅದನ್ನು ನೋಡ್ಕೋಬೋದು. ಅದು ನಮಗಷ್ಟೇ ವಿಶೇಷವಾಗಿ ಬರೋಲ್ಲ, ಅದು ಕಾಯ್ದೆ ಮುಖಾಂತರ ಬರ್ತದೆ.
ಎಸ್ ಸರ್, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸರ್ ಎಷ್ಟು ಖರ್ಚಾಗ್ಬೋದು ಅಂತ ಒಂದು ವಿಧಾನಸಭಾ ಕ್ಷೇತ್ರವನ್ನೇ ನಾವು ತಗೊಳ್ಳೋಣ. ಅದು EVM ಮೂಲಕ ಚುನಾವಣೆ ಮಾಡಿದ್ರೆ ಎಷ್ಟು ಖರ್ಚಾಗುತ್ತೆ, ಬ್ಯಾಲೆಟ್ ಮೂಲಕ ಚುನಾವಣೆ ಆದರೆ ಎಷ್ಟು ಖರ್ಚಾಗುತ್ತೆ, ಯಾವುದು ಹೆಚ್ಚು ಖರ್ಚು ಅಂತ?
ಅದು ಈಗ ಸದ್ಯಕ್ಕೆ ನನ್ನ ಹತ್ರ ಮಾಹಿತಿ ಇಲ್ಲ. ಅದನ್ನು ನಾವು ವಾರ್ಡ್ ವಾರು ಅನ್ಕ ಅಥವಾ ZP constituency ಪ್ರಕಾರ ಅದನ್ನು ಮಾಡಿ ನೋಡಬೇಕಾಗ್ತದೆ. ಆ ಮಾಹಿತಿ ನನ್ನ ಹತ್ರ ಸದ್ಯಕ್ಕಿಲ್ಲ.
ಎಸ್ ಸರ್, ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಅದರಲ್ಲೂ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗೆ ರಾಜ್ಯ ಚುನಾವಣಾ ಆಯೋಗ ಒಟ್ಟಾರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ರಾಜ್ಯ ಚುನಾವಣಾ ಆಯೋಗ ಯಾವ ರೀತಿಯಾಗಿ ತಯಾರಿ ಮಾಡಿಕೊಂಡಿದೆ ಅಂತ?
ನಾವು ತಯಾರಿ ಮಾಡ್ತಾ ಇರ್ತೀವಿ. ವೋಟರ್ ಲಿಸ್ಟನ್ನು ಈಗ ತಯಾರು ಮಾಡುವವರು ಇದ್ದೇವೆ. ನಮ್ಮದೇ ಆದಂಥ ಒಂದು ವೋಟರ್ ಲಿಸ್ಟನ್ನು ನಾವು ECI ಮುಖಾಂತರ, ಅಂದರೆ ಕೇಂದ್ರ ಚುನಾವಣಾ ಆಯೋಗದವರಿಂದ ಡೇಟಾಬೇಸನ್ನು ತೆಗೆದುಕೊಂಡು ಅದರ ಆಧಾರದ ಮೇಲೆ ನಾವು ನಮ್ಮದೇ ಆದಂಥ ಒಂದು ಮತದಾರರ ಪಟ್ಟಿಯನ್ನು ನಾವು ತಯಾರು ಮಾಡೋರಿದ್ದೇವೆ.
ಇಷ್ಟು ನಮ್ಮಲ್ಲಿದೆ. ಬಟ್ ಎಲ್ಲಕ್ಕಿಂತ ಹೆಚ್ಚಾಗಿ ಮೀಸಲಾತಿ ಪಟ್ಟಿಯನ್ನು ಸರ್ಕಾರ ಕೊಡಬೇಕು. ಹೀಗಾಗಿ ಅದನ್ನು ನಾವು ಕಾಯ್ದು ನೋಡ್ತಾ ಇದ್ದೇವೆ, ಎದುರು ನೋಡ್ತಾ ಇದ್ದೇವೆ. ಅದು ಬಂದ ತಕ್ಷಣ ನಾವು ಕಾರ್ಯಪ್ರವೃತ್ತರಾಗ್ತೇವೆ.
ಮೀಸಲಾತಿ ಪಟ್ಟಿಯನ್ನು ಕೊಡಿ ಅಂತ ಈ ಹಿಂದೆ ಹೈಕೋರ್ಟ್ ಕೂಡ ಸೂಚನೆ ಕೊಟ್ಟಿತ್ತು ಅಂತ ಅನ್ಸುತ್ತಲ್ಲ ಸರ್, ಸರ್ಕಾರ, ರಾಜ್ಯ ಸರ್ಕಾರಕ್ಕೆ?
ಹಾಂ, ನಾವು ಪತ್ರ ವ್ಯವಹಾರವನ್ನು ಮಾಡಿದ್ದೇವೆ. ಸರ್ಕಾರಕ್ಕೂ ಇದು ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಸರ್ಕಾರಕ್ಕೆ ಸೂಚನೆಯನ್ನು ಕೊಟ್ಟಿದೆ. ಕೊಡ್ಬೋದು, ಈ ಒಂದು 3-4 ತಿಂಗಳಲ್ಲಿ ಸರ್ಕಾರವೂ ಕೂಡ ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ.
2025ರ ಡಿಸೆಂಬರ್ ಅಷ್ಟೊತ್ತಿಗೆ ಏನಾದರೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಅದರಲ್ಲೂ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆಗಳು ಆಗ್ಬೋದಾ ಸರ್?
2025ರಲ್ಲಿ ಆಗಲಿಕ್ಕಿಲ್ಲ, ಯಾಕಂದರೆ ಇನ್ನೇನು 3-4 ತಿಂಗಳು ಮಾತ್ರ ಇದೆ. ಏನಾದರೂ ಆದರೆ ಜನವರಿ ನಂತರ ಆಗ್ಬೋದು. ಯಾಕಂದರೆ ಸುಪ್ರೀಂ ಕೋರ್ಟ್ನಲ್ಲಿಯೂ ಕೂಡ ಬೆಂಗಳೂರು ಚುನಾವಣೆ ಬಗ್ಗೆ ಕೇಸು ಮತ್ತೆ ನವೆಂಬರ್ 3ಕ್ಕೆ ಬರೋದಿದೆ. ಅವರು ಕೂಡ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಕಿದ್ದಾರೆ, ಯಾವ್ಯಾವ ಡೇಟಿಗೆ ಏನು ಕೊಡಬೇಕು, ನವೆಂಬರ್ 1ಕ್ಕೆ ಡಿಲಿಮಿಟೇಷನ್ ರಿಪೋರ್ಟ್ ಕೊಡಬೇಕು, ನವೆಂಬರ್ 30ಕ್ಕೆ ರಿಸರ್ವೇಷನ್ ಲಿಸ್ಟ್ ಕೊಡಬೇಕು. ಆ ನಂತರ ನಮಗೂ ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್, ನೀವು ನವೆಂಬರ್ 1ರಿಂದ ನಿಮ್ಮ ಕೆಲಸ ಸ್ಟಾರ್ಟ್ ಮಾಡಿ ಅಂತೇಳಿ. ಹೀಗಾಗಿ ಬೆಂಗಳೂರು ನಗರಕ್ಕೆ 5 ಕಾರ್ಪೊರೇಷನ್ಗಳಿಗೆ ಚುನಾವಣೆ ನಡೆಸುವುದು ಪ್ರೊಬಬಲಿ ಫೆಬ್ರವರಿಯಲ್ಲಿ ಆಗ್ಬೋದೇನೋ, ಫೆಬ್ರವರಿ ಮಾರ್ಚ್ ಫೆಬ್ರವರಿ. ಯಾಕಂದರೆ ಸುಪ್ರೀಂ ಕೋರ್ಟು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ಪ್ರಕರಣ ಪೆಂಡಿಂಗ್ ಇದೆ, ಅವರು ಕೂಡ ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಸೊ ಅದು ಆಗ್ಬೋದು. ಆ ನಂತರ ZPTP, ಗ್ರಾಮ ಪಂಚಾಯತ್ ಮತ್ತು ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳು 192 ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ಈಗ ಬಂದ್ಬಿಡ್ತದೆ. 5 ಕಾರ್ಪೊರೇಷನ್ಗೆ ಚುನಾವಣೆ ನಡೆಸಬೇಕಾಗಿದೆ. ಹೀಗಾಗಿ ಈ ವರ್ಷ ಏನೋ ನಾನು ತಿಳಿದ ಮಟ್ಟಿಗೆ ಅದು ಆಗಲಿಕ್ಕಿಲ್ಲ.
ಅಂದರೆ ನಿಮ್ಮ ಪ್ರಕಾರ 2026 ಫೆಬ್ರವರಿ ತಿಂಗಳಿಗೆ ಗ್ರೇಟರ್ ಬೆಂಗಳೂರು ಚುನಾವಣೆ ಆಗುತ್ತೆ, 5 ಕಾರ್ಪೊರೇಷನ್ಗಳು ಕೂಡ ಚುನಾವಣೆ ಆಗುತ್ತೆ.
ಎಲ್ಲವೂ ಸರಿಯಾಗಿ ಹೋದರೆ, ಎಲ್ಲವೂ ನಾವು ಯಾಕಂದ್ರೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಬಿಟ್ಟಿದೆ, ನೀವು ನವೆಂಬರ್ 1ಕ್ಕೆ ಡಿಲಿಮಿಟೇಷನ್ನ ವರದಿ ಒಪ್ಪಿಸಬೇಕು ಅಂತೇಳಿ. ಅದು ಕೊಟ್ಟರೆ ಮುಂದಿನ ನವೆಂಬರ್ 30ಕ್ಕೆ ರಿಸರ್ವೇಷನ್ ಕೊಡ್ಬೇಕು ಅವರು.
Yes sir.
Because ಅವೆರಡೂ ಅವ್ರು ಮಾಡಬೇಕಾಗಿದೆ, ಸರ್ಕಾರ ಮಾಡಬೇಕಾಗಿದೆ. ಅವೆರಡೂ ಮಾಡಿಬಿಟ್ರೆ ನಮ್ಮದು ಕೆಲಸ ಈಜಿ. ನಾವು ಇಲ್ಲ ಅನೌನ್ಸ್ the dates for the election.
ಹಾಗಾದರೆ ನಿಮ್ಮ ಗ್ರೇಟರ್ ಬೆಂಗಳೂರು ಚುನಾವಣೆ ಆಗೋವರೆಗೂ ಕೂಡ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ, ಗ್ರಾಮ ಪಂಚಾಯತ್ ಚುನಾವಣೆ ತಡ ಆಗುತ್ತೆ.
ತಡ ಅದಕ್ಕಾಗಿ ತಡ ಅಂತಲ್ಲ, ಇದಕ್ಕೂ ಮೀಸಲಾತಿ ಪಟ್ಟಿ ಕೊಡಬೇಕಾಗಿದೆ. ಅದಕ್ಕೆ ZPTPಗೆ ಕೊಡಬೇಕು, ಗ್ರಾಮ ಪಂಚಾಯತಿಗೂ ಕೂಡ ಕೊಡಬೇಕು. ಅದು ಬಂದಿಲ್ಲ ಇನ್ನು, ಅದು ಡಿಸೆಂಬರ್ಗೆ ಮುಗಿದು ಹೋಗ್ಬಿಡ್ತದೆ, ಅದ್ರದ್ದು ಟರ್ಮ್ ಮುಗೀತಿದೆ. ಅದು ಭಾಳ ಇಂಪಾರ್ಟೆಂಟು. ಗ್ರಾಮ ಪಂಚಾಯತ್ ಚುನಾವಣೆಗಳು ಆಗಬೇಕು.
ಎಸ್
ಯಾಕಂತಂದ್ರೆ ಪ್ರಜಾಪ್ರಭುತ್ವದ ತಳಹದಿ ಇರುವುದೇ ಅಲ್ಲಿ ಗ್ರಾಮ ಪಂಚಾಯತಿಗೆ. ಅದರಲ್ಲಿ ಮೀಸಲಾತಿ ಪಟ್ಟಿಗೆ ಅವರು ಸರ್ಕಾರ ಏನು ಜಿಲ್ಲಾಧಿಕಾರಿಗಳಿಗೆ, ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಬರ್ಕೊಂಡಿದ್ದಾರಂತೆ ನಾವು ಮೊನ್ನೆ ಒಂದು ಮೀಟಿಂಗ್ ಮಾಡಿದಾಗ ಕೇಳ್ಪಟ್ಟಿದ್ದೇವೆ. ಇವೆಲ್ಲ ಜಿಲ್ಲಾಧಿಕಾರಿಗಳು ಆದಷ್ಟು ಬೇಗ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಮೀಸಲಾತಿಯನ್ನು ಪಟ್ಟಿಯನ್ನು ಕೊಟ್ಟಲ್ಲಿ ನಾವು ಅದಕ್ಕೂ ಕೂಡ ಚುನಾವಣೆ ಮಾಡುವವರು ಇದ್ದೇವೆ.
ಮೀಸಲಾತಿ ವಿಚಾರದಲ್ಲಿ ಸರ್ಕಾರ ಮಾಡ್ತಿರುವಂತಹ ಪ್ರಯತ್ನಗಳ ಬಗ್ಗೆ ನಿಮಗೆ ಗಮನಕ್ಕೆ ಬಂದಿದೆ ಅಷ್ಟೇ. ಆದರೆ ಸರ್ಕಾರ ಯಾವುದೇ ಪತ್ರ ವ್ಯವಹಾರ ಮಾಡಿಲ್ಲ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಇಲ್ಲ ಇಲ್ಲ, ಅದು ಗ್ರಾಮ ಪಂಚಾಯತಿಗಳಿಗೆಲ್ಲ ಅವರು ಜಿಲ್ಲಾಧಿಕಾರಿಗಳ ಜೊತೆ ಏನು ಪತ್ರ ವ್ಯವಹಾರ ಮಾಡ್ತಾ ಇದ್ದಾರೋ ಅದ್ರ ಕಾಪಿ ನಮಗೂ ಹಾಕ್ತಾ ಇದ್ದಾರೆ ಅವರು. ಯಾರು ಈ ಅರ್ಬನ್ ಡೆವಲಪ್ಮೆಂಟ್ ಸಾರಿ ಗ್ರಾಮ RDPR ಇಲಾಖೆಯವರು ಮತ್ತು ನಗರಸಭಾ ಇದು ನಗರಾಭಿವೃದ್ಧಿ ಇಲಾಖೆಯವರು ಕೂಡ ಮಾಡ್ತಾ ಇದ್ದಾರೆ, ಪತ್ರ ವ್ಯವಹಾರ ಮಾಡ್ತಾ ಇದ್ದಾರೆ.
ಗ್ರಾಮ ಪಂಚಾಯತ್ ರಾಜ್ minister ಸರ್, ಯಾವುದೇ ರಾಜ್ಯದ ವಿಧಾನಸಭಾ ಚುನಾವಣೆ ತಗೊಳ್ಳಿ, ಲೋಕಸಭಾ ಚುನಾವಣೆ ತಗೊಳ್ಳಿ, ಸಕಾಲಕ್ಕೆ ಸರಿಯಾಗಿ ಚುನಾವಣೆಗಳು ಆಗ್ತವೆ. ಆದರೆ ಸ್ಥಳೀಯ ಸಂಸ್ಥೆಗಳು ಅಂತ ಬಂದಾಗ ಮಾತ್ರ ಸಕಾಲಕ್ಕೆ ಸರಿಯಾಗಿ ಚುನಾವಣೆ ಆಗೋದಿಲ್ಲ. ಅದು ಬೆಂಗಳೂರು BBMP ಆಗಿರಲಿ, ಈಗ ಅದು BBMPಯಿಂದ ಗ್ರೇಟರ್ ಬೆಂಗಳೂರು ಆಗಿದೆ. ಅದೇ ರೀತಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಯಾವುದೇ ಕಾರ್ಪೊರೇಷನ್ಗಳ ಚುನಾವಣೆ ಕೂಡ ಸಕಾಲಕ್ಕೆ ಆಗೋದಿಲ್ಲ. ಏನದು ಟೆಕ್ನಿಕಲ್ ರೀಸನ್ ಏನು ಅಂತ ಪ್ರತಿ ಬಾರಿನೂ ಹಿಂಗೆ ಆಗ್ತಿದೆಯಲ್ಲ. ಅದು BJP ಅವರ ಅಧಿಕಾರದಲ್ಲಿರಲಿ, ಕಾಂಗ್ರೆಸ್ ಅವರ ಅಧಿಕಾರದಲ್ಲಿರಲಿ, including Karnataka, excluding any state, ಯಾವುದೇ ಸ್ಟೇಟಲ್ಲೂ ಕೂಡ
1993ರಲ್ಲಿ ಸಂವಿಧಾನ 73, 74ರ ತಿದ್ದುಪಡಿ ಮುಖಾಂತರ 243K ದಿಂದ ಹಿಡಿದು ZAವರೆಗೆ ಏನು ತಿದ್ದುಪಡಿ ಮಾಡಿ ರಾಜ್ಯ ಇದು ಪಂಚಾಯತ್ ಮತ್ತು ಸ್ಥಳೀಯ ಮಟ್ಟದ ಸಂಸ್ಥೆಗಳ ಚುನಾವಣೆ ಮಾಡಬೇಕು ಅಂತ ಏನು ತಿದ್ದುಪಡಿ ತಂತು, ಅವತ್ತಿಂದ ರಾಜ್ಯ ಚುನಾವಣಾ ಆಯೋಗಗಳು ಎಲ್ಲ ರಾಜ್ಯಗಳಲ್ಲಿ ಕೇವಲ ಪಂಚಾಯತ್ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸಲಿಕ್ಕೆ ಸ್ಥಾಪಿಸಲ್ಪಟ್ಟು 95ರಿಂದ 2015ರವರೆಗೆ ಸತತವಾಗಿ ಕೇವಲ 6 ತಿಂಗಳ ಅಥವಾ 6, 7, 5 ತಿಂಗಳು 6 ತಿಂಗಳಲ್ಲಿ ಅಂತರದಲ್ಲಿ ಸತತವಾಗಿ 2015ರವರೆಗೆ ZP, TP ಮತ್ತು ಗ್ರಾಮ ಪಂಚಾಯತ್ ಇಲೆಕ್ಷನ್ಗಳು ಆಗ್ತಾ ಬಂದಿದ್ದಾವೆ.
ತಿದ್ದುಪಡಿ
ಯಾವಾಗ 2020ರಲ್ಲಿ ಈ ಚುನಾವಣಾ ಆಯೋಗದಲ್ಲಿ ಇದ್ದಂಥ ಈ ಮೀಸಲಾತಿ ಪಟ್ಟಿಯನ್ನು ಮಾಡುವಂಥ ಒಂದು ಅಧಿಕಾರವನ್ನು ತಿದ್ದುಪಡಿ ಮುಖಾಂತರ ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಂಡಿತು, ಅದನ್ನು ತನ್ನ ವಶಕ್ಕೆ ತೆಗೆದುಕೊಂಡಿತು. ಹೀಗಾಗಿ ಆ ಒಂದು ಅಧಿಕಾರವನ್ನು ತೆಗೆದುಕೊಂಡ ನಂತರ ಮೀಸಲಾತಿ ಪಟ್ಟಿಯನ್ನು ಸರ್ಕಾರ ಮಾಡುವಲ್ಲಿ ವಿಳಂಬವಾಗ್ತಿದೆ. ಆ ಒಂದು ಅಧಿಕಾರ ರಾಜ್ಯ ಚುನಾವಣಾ ಆಯೋಗಕ್ಕೆ ಇದ್ದಿದ್ದರೆ 2020-21ರಲ್ಲಿ ZP TP ಇಲೆಕ್ಷನ್ಗಳು ಕೂಡ ಆಗಿ ಇನ್ನೊಂದು 4-5 ತಿಂಗಳಲ್ಲಿ ಅದರ ಟರ್ಮ್ ಕೂಡ ಮುಗಿಯಬಹುದಿತ್ತು. ಹೇಗೆ ಗ್ರಾಮ ಪಂಚಾಯತ್ ಚುನಾವಣೆಗಳ ಟರ್ಮ್ ಮುಗಿಲಿಕ್ಕೆ ಬಂದಿದೆಯೋ ಅದೇ ರೀತಿ ಅದು ಕೂಡ ಮುಗಿಬಹುದಿತ್ತು. ಆದರೆ ತಿದ್ದುಪಡಿ ಮುಖಾಂತರ ಅಧಿಕಾರವನ್ನು ತೆಗೆದುಕೊಂಡ ನಂತರ ಅಷ್ಟು ವಿಳಂಬ ಆಗ್ತಿದೆ.
ರಾಜ್ಯ ಚುನಾವಣಾ ಕೈಯಲ್ಲಿದ್ದಂತಹ ಅಧಿಕಾರವನ್ನು ರಾಜ್ಯ ಸರ್ಕಾರಗಳು ಪಡೆದರ ಫಲವಾಗಿ ಇವತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ತಡವಾಗ್ತಿದೆ. ಇದನ್ನು ಒಪ್ತೀರಾ?
ಹೌದು, ನಮ್ಮಲ್ಲಿನೇ ಅದು ಆ ಅಧಿಕಾರ ಇದ್ದಿದ್ದರೆ, ಮೀಸಲಾತಿ ಪಟ್ಟಿ ಮಾಡುವಂಥ ಅಧಿಕಾರ ಇದ್ದಿದ್ದರೆ ನಾವು ತಕ್ಷಣವೇ ಚುನಾವಣೆಗಳನ್ನು ಮಾಡ್ತಿದ್ವಿ.
ಸ್ವಾಯತ್ತ ಸಂಸ್ಥೆಯ ಮೇಲೆ ಸರ್ಕಾರಗಳು ಮಾಡಿದಂತಹ ಗದಪ್ರಹಾರ ಅಲ್ವಾ ಅದು ಅಂತ. ಒಂದು ರಾಜ್ಯ ಚುನಾವಣಾ ಆಯೋಗ ಸ್ವಾಯತ್ತ ಸಂಸ್ಥೆ, ಅಂಥ ಸ್ವಾಯತ್ತ ಸಂಸ್ಥೆಯ ಬಳಿ ಇದ್ದಂತಹ ಮೀಸಲಾತಿ ವರ್ಗೀಕರಣದ ಅಧಿಕಾರವನ್ನು ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ ಕಿತ್ಕೊಳ್ಳುವಂಥದ್ದು ಅದು ಒಂದು ರೀತಿ ಒಂದು ಸಂಸ್ಥೆಯ ಅಧಿಕಾರವನ್ನು ಮೊಟಕು ಮಾಡಿದಂತಲ್ವ ಅಂತ.
ಇಲ್ಲ, ಅವರು ಒಂದು ಒಳ್ಳೆಯ ಉದ್ದೇಶಕ್ಕೆ ಅದನ್ನು ಅಮೆಂಡ್ಮೆಂಟ್ ಮಾಡಿ ತೆಗೆದುಕೊಂಡಿರ್ಬೋದು. ಆದರೆ ತಡವಾದ ಈ ಒಂದು ಹಿನ್ನೆಲೆಯಲ್ಲಿ ಭಿನ್ನ ಅಭಿಪ್ರಾಯಗಳು ಕೂಡ ಏನೋ ಸ್ಥಳೀಯ ಸಂಸ್ಥೆಗಳ ಪಂಚಾಯತ್ ಚುನಾವಣೆಗಳನ್ನು ವಿಳಂಬ ಮಾಡುವಲ್ಲಿ ಆ ಒಂದು ಅಧಿಕಾರವನ್ನು ತೆಗೆದುಕೊಂಡ್ರು ಅಂತ ಈ ಜನ ಮಾತಾಡ್ತಾ ಇದ್ದಾರೆ ಅಷ್ಟೇ. ಆದರೆ ಒಳ್ಳೆಯ ಉದ್ದೇಶದಿಂದ ಅದನ್ನು ಅಧಿಕಾರ ತೆಗೆದುಕೊಂಡಿರ್ಬೋದು. ಆದರೆ ಆ ಒಳ್ಳೆಯ ಉದ್ದೇಶ ಸರಿಯಾಗಿ ಉಪಯೋಗ ಆಗಲಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಎಸ್ ಸರ್, ರಾಜಕೀಯ ಪಡಸಾಲೆಯಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಮೀಸಲಾತಿ ವರ್ಗೀಕರಣ ಬಗ್ಗೆ ಚರ್ಚೆ ಆಗ್ತಿಲ್ಲ, ಚುನಾವಣೆಗಳು ತಡ ಆಗ್ತಿರೋದ್ರ ಬಗ್ಗೆ ಚರ್ಚೆ ಆಗ್ತಿಲ್ಲ. ಚರ್ಚೆ ಆಗ್ತಿರೋದು ಒಂದೇ ಒಂದು, EVM ಸರಿ ಇದೆ ಅಂತ ಒಂದು ಬಣ, ಇನ್ನೊಂದು ಬಣ EVM ಸರಿ ಇಲ್ಲ ಬ್ಯಾಲೆಟೇ ಬರಬೇಕು ಅನ್ನೋಂಥದ್ದು ಒಂದು ಬಣ. ನಿಮ್ಮ ನೇರವಾಗಿ ಕೊನೆಯ ಪ್ರಶ್ನೆ ಒಂದು ಕೇಳ್ಬಿಡ್ತೀನಿ ಸರ್, ಮುಂದೆ ಬರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ EVMಗೆ ಗುಡ್ ಬೈ ಹೇಳಿ ಬ್ಯಾಲೆಟ್ ಪೇಪರಲ್ಲಿ ಚುನಾವಣೆ ಮಾಡ್ತೀರಾ?
ಅದೇ ಸರ್ಕಾರ ಯಾವ ರೀತಿ ಶಾಸನಾತ್ಮಕವಾಗಿ ಕಾಯ್ದೆಗಳನ್ನು ನಿಯಮಾವಳಿಗಳನ್ನು ಕೊಡ್ತದೋ ಅದನ್ನು ನಾವು ಫಾಲೋ ಮಾಡ್ತೇವೆ.
ಎಸ್ ಸರ್, ಈಗ ನೀವು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ತಯಾರಾಗ್ತಿರುವಂಥ ಒಂದು ಸಂದರ್ಭದಲ್ಲಿ ಅಡಿಷನ್ ಮತ್ತು ಡಿಲಿಷನ್ ಮಾಡುವಂತಹ ಪ್ರಕ್ರಿಯೆ ಸಹಜವಾಗಿ ಆಗುತ್ತೆ.
ಹ್ಞೂ
ಅದಕ್ಕೆ ಸಂಬಂಧಪಟ್ಟಂತೆ ಭಾಳಷ್ಟು ಕೇಸುಗಳು ನಿಮ್ಮ ಮುಂದೆ ಪೆಂಡಿಂಗ್ ಇದ್ದಾವೆ.
ಹ್ಞೂ
ಹಿಂದೆ ಆಳಂದ ವಿಧಾನಸಭಾ ಕ್ಷೇತ್ರದ್ದು ಈಗ CID ತನಿಖೆ ಆಗ್ತಿದೆ, ಅದು ಎಲ್ಲಿವರೆಗೂ ಬಂತು ಏನು ಅಂತ ಹೇಳ್ಬಿಟ್ಟು ಸರ್.
ಹ್ಞೂ ಅದು ನಮ್ಮ ಬಳಿ ಇಲ್ಲ ಅದು. ಯಾಕಂದರೆ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂಥ ಮತದಾರರ ಪಟ್ಟಿಯಲ್ಲಿ ಏನು ದೋಷ ಆಗಿದೆ ಅಂತ ಹೇಳಿ ಅವರು ದೂರಗಳನ್ನು ಕೊಟ್ಟಿದ್ದಾರೋ ಅದು ಕೇಂದ್ರ ಚುನಾವಣಾ ಆಯೋಗ ಅಲ್ಲಿ ಆ ಒಂದು ಅದರ ವ್ಯಾಪ್ತಿಗೆ ಬರ್ತದೆ, ಅದು ನಮ್ಮ ವ್ಯಾಪ್ತಿಗೆ ಬಂದಿಲ್ಲ. ಹೀಗಾಗಿ ಆ ಕೇಂದ್ರ ಚುನಾವಣಾ ಆಯೋಗವೇ ಅದನ್ನು ಈಗ ಪರಿಶೀಲಿಸುತ್ತಿರಬಹುದು, ನನಗೆ ಗೊತ್ತಿಲ್ಲ.
ಕೆಲವೊಂದಷ್ಟು ಏಜೆನ್ಸಿಗಳು ಉದ್ದೇಶಪೂರ್ವಕವಾಗಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಹಾಗೂ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಕೆಲವರನ್ನು ಸೆಲೆಕ್ಟೆಡ್ ಮಾಡಿಕೊಂಡು ಡಿಲಿಷನ್ ಮಾಡ್ತಿದ್ದಾವೆ ಅನ್ನುವಂಥ ಒಂದು ಆರೋಪಗಳು, ಡಿಲೀಟ್ ಮಾಡ್ತಿದ್ದಾರೆ ಅನ್ನುವಂಥ ಒಂದು ಆರೋಪಗಳು ಇದ್ದೇ ಇದ್ದಾವೆ.
ಏನು ಮಾಡ್ತಾ ಇದ್ದಾರೆ? ಹಾಂ,
ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಬರ್ತಾ ಇರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಈ ಸಮಸ್ಯೆಗಳಾಗಬಾರ್ದಂತ ರಾಜ್ಯ ಚುನಾವಣಾ ಆಯೋಗ ಯಾವ ರೀತಿಯಾದಂಥ ಒಂದು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ತಿದೆ ಅಂತ?
ನಾವು ಮುಂಜಾಗ್ರತೆಯನ್ನು ತೆಗೆದುಕೊಳ್ಳಬೇಕಾಗ್ತದೆ. ಯಾಕೆಂದರೆ ಸರ್ವೋಚ್ಚ ನ್ಯಾಯಾಲಯ ಈಗ ಬಿಹಾರದಲ್ಲಿ ನಡೆಯುತ್ತಿರುವ SIRಗಳ ಬಗ್ಗೆ ನಿನ್ನೆನೇ ಒಂದು ತೀರ್ಪನ್ನು, ಒಂದು ಮೌಖಿಕ ಆದೇಶವನ್ನು ಕೂಡ ಕೊಟ್ಟಿದೆ. ಏನಾದರೂ ಅಕ್ರಮವಾಗಿ SIR ಮಾಡಿದರೆ ನಾವು ಪೂರ್ಣ ಆ ಒಂದು ಪ್ರೊಸೆಸನ್ನು ರದ್ದುಪಡಿಸ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ರಾಜ್ಯ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನು ತಯಾರಿಸುವಾಗ ನ್ಯಾಯಯುತವಾಗಿ, ಪಾರದರ್ಶಕವಾಗಿ, ಯಾರಿಗೂ ಅನ್ಯಾಯವಾಗದಂತೆ ಒಂದು ರಚಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಮಾನ್ಯ ಸುಪ್ರೀಂ ಕೋರ್ಟ್ ಯಾವ ಆದೇಶವನ್ನು ಕೊಟ್ಟಿದೆಯೋ ಅದನ್ನು ಕೂಡ ನಾವು ಕೂಡ ನಮ್ಮ ಒಂದು ಈ ಏನೋ ರಿವಿಷನ್ ಮಾಡುವಂಥದ್ದು, ಡಿಲೀಷನ್ ಮಾಡುವಂಥದ್ದು, ಎಡಿಷನ್ ಮಾಡುವಂಥದ್ದನ್ನು ಮಾಡುವಾಗ ನಾವು ಕೂಡ ನ್ಯಾಯಯುತವಾಗಿ, ಪಾರದರ್ಶಕವಾಗಿ ನಡ್ಕೊಳ್ತೇವೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದಗಳು ಸರ್.
Thank you.
ಇದಿಷ್ಟು ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಾಗಿರುವಂತಹ ಸಂಗ್ರೇಶ್ ಸರ್ ಹೇಳುವಂಥ ಒಂದು ಮಾತುಗಳು. ಬಹಳಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ರಾಜ್ಯ ಚುನಾವಣಾ ಆಯೋಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಆದರೆ ರಾಜ್ಯ ಸರ್ಕಾರದಿಂದ ನಮಗೆ ಮಾಹಿತಿ ಬರಬೇಕು. ಅದು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸಂಬಂಧಪಟ್ಟಂತೆ ಮೀಸಲಾತಿ ಪಟ್ಟಿ ಬರಬೇಕು. ಹಾಗಾಗಿ ಅದನ್ನು ಕಾದು ನೋಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಹುತೇಕ 2026 ಫೆಬ್ರವರಿ ತಿಂಗಳಿಗೆ ಗ್ರೇಟರ್ ಬೆಂಗಳೂರು ಚುನಾವಣೆ ಆಗುತ್ತೆ ಅನ್ನುವಂಥ ಒಂದು ವಿಶ್ವಾಸದ ಮಾತುಗಳನ್ನು ಹೇಳ್ತಾರೆ. ಜೊತೆಗೆ ನಾವು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರೋದಿಲ್ಲ, ರಾಜ್ಯ ಸರ್ಕಾರ ಕಾನೂನು ತಿದ್ದುಪಡಿ ಮಾಡಿ ಬ್ಯಾಲೆಟ್ ಪೇಪರಲ್ಲೇ ಚುನಾವಣೆ ಮಾಡಿ ಅನ್ನುವಂತಹ ಒಂದು ಆದೇಶವನ್ನು ಬಂದಿದ್ದೇ ಆದರೆ ಅದನ್ನು ಫಾಲೋ ಮಾಡುವಂಥ ಒಂದು ಕೆಲಸ ರಾಜ್ಯ ಚುನಾವಣಾ ಆಯೋಗ ಮಾಡುತ್ತೆ ಅನ್ನುವಂಥದ್ದನ್ನು ಹೇಳ್ತಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.